ಹಾಯ್, ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನಲ್. ಇವತ್ತಿನ ರೆಸಿಪಿ ಪನ್ನೀರನ್ನ ಯಾವ ರೀತಿ ಮನೆಯಲ್ಲೇ ರೆಡಿ ಮಾಡೋದು ಅಂತ ತುಂಬ ಸುಲಭವಾಗಿ ಒಂದು, ಹಾಗೆ ಮಸಾಲ ಪನ್ನೀರ್ ಮಾಡೋದು, ಹಾಗೆ ಮತ್ತು ಅದಕ್ಕೆ ಯಾವ ರೀತಿ ಚಪಾತಿನ ಸೂಟ್ ಆಗುತ್ತೆ ಅಂತ ಕೂಡ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಹಿಂದಿನ ರೆಸಿಪಿನ ನೋಡ್ಕೊಂಬನ್ನಿ. ಹಾಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ರಿಲೇಷನ್ಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ನಾನು ಇದರಿಂದ ಎರಡು ಕಪ್ಪು ಹಾಲಿನ ಪುಡಿನ ತೊಗೊಂಡಿದ್ದೀನಿ ನೋಡಿ. ನೀವು ಹಾಲಿನ ಪೌಡ್ರಲ್ಲಿ ಕೂಡ ಮಾಡ್ಕೋಬೋದು ಅಥವಾ ಹಾಲಲ್ಲಿ ಕೂಡ ಮಾಡ್ಕೋಬೋದು. ಹಾಲಿನ ಪೌಡ್ರಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಕೂಡ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ನಾನು ಎರಡು ಬೌಲು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ಹಾಲಿನ ಪೌಡ್ರು. ಹಾಗೆ ಇಲ್ಲಿ ನಾಲ್ಕು ಬೌಲು ನೀರನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಗಂಟಿಲ್ದಂಗೆ ನೀಟಾಗಿ ನಾವು ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಕಾಯ್ಸಾಕಿಡಬೇಕು. ಚೆನ್ನಾಗಿ ಕಾದಿದೆ ನೋಡಿ. ಆವಾಗ ನಾವು ಇಲ್ಲಿ ನಿಂಬೆ ರಸನ ಹಾಕಬೇಕು. ನಿಂಬೆ ರಸ ಹಾಕಿದ್ಮೇಲೆ ನೋಡಿ ಈ ರೀತಿ ಒಡೆದು ಬರುತ್ತೆ ಕಂಪ್ಲೀಟಾಗಿ. ಇವಾಗ ಒಡೆದಿದೆ, ತುಂಬ ಸುಲಭವಾಗಿ ರೆಡಿ ಮಾಡ್ಕೋಬೋದು ಇದನ್ನು. ಇವಾಗ ಒಡೆದಿದೆ ನೋಡಿ. ಅದನ್ನು ಗ್ಯಾಸ್ನ ಆಫ್ ಮಾಡಿ ಇವಾಗ ಸೋಸ್ಕೊಂಬಿಡೋಣ. ನೀಟಾಗಿ ಅದನ್ನು ಎಲ್ಲನೂ ಸೋಸ್ಕೊಳ್ಳಿ. ಸೋಸ್ಕೊಂಡು ಚೆನ್ನಾಗಿ ಒಂದು ಹನಿ ನೀರು ಇರದೇ ಥರ ಅದನ್ನು ಸೋಸ್ಕೋಬೇಕು ಫಸ್ಟು. ಇವಾಗ ನೋಡಿ, ಇದೇ ನೀರಿದೆ ಅಲ್ವಾ ಕೆಳಗಡೆ ಫಸ್ಟು ಸೋಸ್ಕೊಂಡಿರೋ ನೀರನ್ನ ಅದನ್ನು ವೇಸ್ಟ್ ಮಾಡಬೇಡಿ. ಅದನ್ನು ಹಾಗೆ ನಾವು ಎತ್ತಿಟ್ಕೊಳ್ಳೋಣ. ಯಾಕೆ ಅಂದರೆ ಚಪಾತಿ ಹಿಟ್ಟು ಕಲಸೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅದು. ಚಪಾತಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಇವಾಗ ನಾವೇನು ಸೋಸಿಸ್ಕೊಂಡಿದ್ವಲ್ಲ ಪನ್ನೀರದು, ಅದನ್ನು ನಾವು ಮತ್ತೆ ಒಂದು ಸತಿ ನೀರು ಹಾಕಿ ತಣ್ಣೀರು ಹಾಕಿ ನೀಟಾಗಿ ಅದನ್ನು ತೊಳ್ಕೊಬೇಕು. ಚೆನ್ನಾಗಿ ಅದನ್ನು ತೊಳ್ಕೊಳ್ಳೋದ್ರಿಂದ ನಿಂಬೆಕಾಯಿ ಹಿಂಡಿದ್ರೆ ಅದ್ರದ್ದು ಹುಳಿ ಹೋಗುತ್ತೆ, ಮತ್ತು ತಣ್ಣಗೆ ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ನಿಮಗೆ ಪನ್ನೀರು. ಅದಕ್ಕೋಸ್ಕರ ನೀಟಾಗಿ ಇವಾಗ ತಣ್ಣೀರು ಹಾಕಿ ಒಂದೆರಡು ಸತಿ ತೊಳ್ಕೊಂಬಿಡೋಣ. ಇವಾಗ ನೋಡಿ, ಇವು ತೊಳೆದು ನಾನು ಮತ್ತೆ ಅದೇ ಜಲ್ಲುಡಿಗೆ ಹಾಕ್ಕೊಂಡು ಸೋಸ್ಕೊಂಡು ಒಂದು ಹನಿ ನೀರು ಇದ್ದಂಗೆ ಇದನ್ನು ಈ ರೀತಿ ಎಷ್ಟಾಗುತ್ತೋ ಸಾಧ್ಯವಾದಷ್ಟು ಜಲ್ಲುಡಿಯಲ್ಲಿ ನಾವು ನೀರನ್ನ ಹಿಂಡ್ಕೊಂಡು, ಹಾಗೆ ಮತ್ತೆ ಒಂದು ವೈಟ್ ಬಟ್ಟೆ ತಗೊಂಡು ಅದು ಎರಡು ಪದರನ್ನು ಮಡಚ್ಕೊಳ್ಳಿ. ಕಾಟನ್ ಬಟ್ಟೆ ಆಗಲಿ ಪಾಲಿಸ್ಟರ್ ಬಟ್ಟೆ ಆಗಲಿ ಎರಡು ಪದರನ್ನ ಮಡಚ್ಕೊಂಡು ಈ ರೀತಿ ಸುತ್ತಿ ಸುತ್ತಿ ಅದನ್ನು ನೀರನ್ನ ತೆಗೀರಿ. ಕಂಪ್ಲೀಟಾಗಿ ನೀರನ್ನ ತೆಗಿಬೇಕು, ಒಂದೇ ಒಂದು ಹನಿ ನೀರು ಅದರಲ್ಲಿ ಉಳ್ಕೋಬಾರ್ದು. ಅಷ್ಟೆಲ್ಲ ಮಾಡಿ ಒಂದು ಬೌಲಲ್ಲೋ ಅಥವಾ ಒಂದು ಪಾತ್ರೆಯಲ್ಲೇ ಈ ಥರ ಸುತ್ತಿ ಅದ್ರ ಒಳಗಡೆ ಇಟ್ಟು ಮೇಲೆ ಒಂದು ಸ್ವಲ್ಪ ವೇಟ್ ಇರೋದನ್ನ ಅದ್ರ ಮೇಲೆ ಇಟ್ಬಿಡಿ. ಚೆನ್ನಾಗಿ ವೇಟ್ ಆಗಬೇಕು ಅದಕ್ಕೆ. ವೇಟ್ ಇರೋದು ಭಾರ ಇರೋದನ್ನು ಅದ್ರ ಮೇಲೆ ಇಟ್ಟು ಒಂದು ಮೂರು ಅವರು ನೀವು ಹಾಗೆ ಬಿಟ್ಬಿಡಿ. ಬೆಳಗ್ಗೆ ಮಾಡ್ಕೊಳ್ಳೋದು ಅಂದರೆ ನೈಟ್ ಮಾಡಿಟ್ಕೊಳ್ಳಿ, ಅಥವಾ ನೈಟ್ ಮಾಡೋರು ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಿಟ್ಕೊಂಡ್ರೆ ಸಾಕು. ಇವಾಗ ನೋಡಿ, ನಾನೊಂದು ಮೂ ಬೆಳಗ್ಗೆ ರೆಡಿ ಮಾಡಿಟ್ಟು ಇವಾಗ ಮಧ್ಯಾಹ್ನಕ್ಕೆ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನಮಗೆ ಇಷ್ಟು ರೆಡಿಯಾಗಿದೆ. ಒಂದೇನು ಚೌಕ ಆಕಾರ ಬೇಕಂತೇನಿಲ್ಲ, ನಮಗೆ ಹೆಂಗೆ ಬೇಕೋ ಆ ರೀತಿ ಮಾಡ್ಕೋಬೋದು. ಇವಾಗ ನೋಡಿ, ಈ ಪೀಸನ್ನ ಕಟ್ ಮಾಡ್ಕೋಬೇಕು. ಈ ರೀತಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನೈಸಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪನ್ನೀರು ಅಂಗಡಿಯಲ್ಲಿ ಸಿಗುತ್ತಲ್ಲ ಸೇಮು ಅದೇ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ತೊಗೊಂಬರಕ್ಕೆ ಹೋದರೆ ಎಷ್ಟು ದುಡ್ಡಾಗುತ್ತೆ ಅಂಗಡಿಯಲ್ಲಿ.
ಅದಕ್ಕೋಸ್ಕರ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ನಾನು ಮಾಡಿದ್ರಲ್ಲಿ ಒಂದು ಎರಡು ಸತಿ ಮಾಡೋಷ್ಟು ಪನ್ನೀರು ರೆಡಿಯಾಗಿದೆ ನೋಡಿ. ಈ ರೀತಿ ನಾನು ಚೌಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾವು ಮಸಾಲನ ರುಬ್ಕೊಂಬರೋಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಐದು ಮೆಣಸಿನ್ಕಾಯಿ, ಒಂದೆರಡು ಟೊಮೊಟೊ, ಹಾಗೆ ಸ್ವಲ್ಪ ಗೋಡಂಬಿ. ನಾನಿಲ್ಲಿ ಮಸಾಲಕ್ಕೆ ಬೇರೆ ಕಾಯಿ ಆಗಲಿ ಬೇರೆ ಏನೂ ಬಳಸ್ತಾ ಇಲ್ಲ, ಸಿಂಪಲ್ಲಾಗಿ ಮಸಾಲನ ರುಬ್ತಾ ಇದ್ದೀನಿ. ಇವಾಗ ಬೇಸಿಗೆ ದಿನದಲ್ಲಿ ಮಸಾಲ ಜಾಸ್ತಿ ತಿನ್ನೋಕ್ಕೆ ಆಗಲ್ಲ, ಗ್ಯಾಸ್ಟ್ರಿಕ್ಕು ಅದು ಇದು ಹೀಟ್ ಆಗೋದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೋಡಿ, ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಚಕ್ಕೆ ಮತ್ತು ಲವಂಗ, ಪಲಾವ್ ಎಲೆ, ಸ್ವಲ್ಪ ಸೋಂಕಾಳು, ಎರಡು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ರುಬ್ಕೊಂಡಿರುವಂಥ ಮಸಾಲ ಅದಕ್ಕೆ ಹಾಕ್ಕೊಳ್ಳಿ. ಮಸಾಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಆವಾಗ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀಟಾಗಿ ಅದೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಸ್ವಲ್ಪ ಕಸ್ತೂರಿ ಮೆಂತೆ, ಸ್ವಲ್ಪ ಗರಂ ಮಸಾಲ, ಚೂರು ಅರಿಶಿನ, ಸ್ವಲ್ಪ ಅಚ್ಚ ಖಾರದ ಪುಡಿ, ಅಂದರೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಮಸಾಲಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡಿದ್ರು. ಅದ್ರ ಜೊತೆಗೆ ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈ ಮಸಾಲ ಪನ್ನೀರು ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಮಾಡೋದ್ರಿಂದ ತಿನ್ನೋಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆಯಲ್ಲ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಅದಕ್ಕೆ ನೋಡಿ ಮಿಕ್ಸ್ ಮಾಡಿಕೊಂಡು ಪನ್ನೀರನ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ ಈ ರೀತಿ. ಇದಕ್ಕೆ ನಾನು ಮಸಾಲ ಅಂಬೋದು ಯಾವುದು ಹಾಕಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು. ಮಸಾಲ ಹಾಕದೆ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಅದಕ್ಕೆ ಎಷ್ಟು ಬೇಕೋ ನೋಡಿ ನೀರು ಹಾಕಿ ಒಂದು ಐದು ನಿಮಿಷ ಅದು ಬೇಯಕ್ಕೆ ಬಿಟ್ಬಿಡಿ. ನೋಡಿ ಚೆನ್ನಾಗಿ ಬೆಂದು ಇವಾಗ ಎಣ್ಣೆ ಬಿಟ್ಕೊಂಡಿದೆ ಮಸ್ತಾಗಿ. ಇವಾಗ ನೋಡಿ ನೋಡೋಕ್ಕಂತೂ ಕಲರ್ಫುಲ್ಲಾಗಿದೆ, ತಿನ್ನೋ ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ. ಪನ್ನೀರ್ ರೆಡಿ ಆಯಿತು. ಇವಾಗ ನಾವು ಚಪಾತಿ ಮಾಡ್ಕೊಳ್ಳೋಣ. ಈ ಚಪಾತಿ ತುಂಬಾ ಚೆನ್ನಾಗಿರುತ್ತೆ ಪನ್ನೀರ್ ಜೊತೆಗಂತೂ. ನಾನು ಇಷ್ಟು ಹಿಟ್ಟನ್ನು ತಗೊಂಡು ಅದರಲ್ಲಿ ಎರಡು ಭಾಗನ ಮಾಡ್ಕೋತೀನಿ. ಎರಡು ಭಾಗ ಮಾಡಿಕೊಂಡು ಎಣ್ಣೆ ಹಚ್ಚಿ ಚಪಾತಿನ ಮಾಡ್ತೀನಿ. ಇದು ಪರೋಟ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಪನ್ನೀರು. ಆದರೆ ಈ ಥರ ಚಪಾತಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಚಪಾತಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಹಿಟ್ಟನ್ನ ಕಲಸಿಟ್ಕೊಳ್ಳಿ ಮೆತ್ತಗೆಗೆ. ಅದಕ್ಕೆ ಈ ಥರ ಹೋಳಿಗೆ ತಗಡ ಮೇಲೆ ಅಥವಾ ಬಾಳೆ ಎಲೆ ಮೇಲೆ ಅಥವಾ ಪೇಪರ್ ಮೇಲೆ ಹಾಗೆ ನೀವು ಮಾಡ್ಕೋಬೋದು. ನೀಟಾಗಿ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಚೆನ್ನಾಗಿ ತೆಳುವಾಗಿ ನೀವು ಚಪಾತಿನ ಲಟ್ಟಿಸ್ಕೊಳ್ಳಿ. ನೋಡಿ ಈ ರೀತಿ ತೆಳುವಾಗಿ ನಾನು ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಅದನ್ನು ತವ ಮೇಲೆ ಬಿಸಿ ಮಾಡ್ಕೊಳ್ಳಿ. ಇವಾಗ ಚಪಾತಿ ರೆಡಿ ಆಗ್ತಾಯಿದೆ ನೋಡಿ. ಚೆನ್ನಾಗಿ ಉಬ್ಬಿ ಕೂಡ ಬರ್ತಾಯಿದೆ. ತುಂಬಾ ಸಾಫ್ಟಾಗಿ ಬಂದಿದೆ ಚಪಾತಿ. ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಮಡಚಿ ನಾನು ತೋರಿಸ್ತೀನಿ ಎಷ್ಟು ಮೆತ್ತಗೆ ಚಪಾತಿ ರೆಡಿಯಾಗಿದೆ ಅಂತ. ಪನ್ನೀರ್ ಜೊತೆಗಂತೂ ಸೂಪರಾಗಿರುತ್ತೆ. ಇವಾಗ ಚಪಾತಿ ಮತ್ತು ಪನ್ನೀರು ರೆಡಿ ಆಯಿತು. ಎಷ್ಟು ಕಲರ್ಫುಲ್ಲಾಗಿ ಪನ್ನೀರ್ ನೋಡಿ ಚೆನ್ನಾಗಿ ಕಾಣಿಸ್ತದೆ, ನೋಡಿದ್ರೇ ಬಾಯಲ್ಲಿ ನೀರು ಬರೋ ಥರ. ಇವಾಗ ಅದಕ್ಕೆ ಸ್ವಲ್ಪ ಕಲರು ಮೊಸರನ್ನ ಹಾಕ್ಕೊಂಡ್ಬಿಟ್ರೆ ಸೂಪರಾಗಿರುತ್ತೆ. ಚಪಾತಿ ಮತ್ತು ಪನ್ನೀರನ್ನ ನಾನಿಲ್ಲಿ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಹೊಸ ರೆಸಿಪಿಗಾಗಿ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ರೆಸಿಪಿ ಬೇಕು ಅಂತ. Thank you so much friends, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದ. ಹಾಗೆ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.